ಸಿನಿಮಾ ಪ್ರಮೋಷನ್ಗೆ ಬಂದ್ರ?
ಒಂದು ವಿಷಯ ಹೇಳ, ನಾನು ಇಡೀ ಪ್ರಪಂಚನ ಎದುರಾಕೊಂತೀನಿ, one and only for D Boss ಅವರು.
ಎಂತೆಂಥ ಜಾಗದಲ್ಲಿ ನನಗೆ ಪ್ರಮೋಟ್ ಮಾಡ್ಕೊಟ್ರಿ ಬಾಸ್, ನಿಜವಾಗ್ಲು. ನನ್ಗೆ 50 ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಪ್ರಮೋಷನ್ ಆಗ್ತಿರ್ಲಿಲ್ಲ.
ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಇದೇ ಮೊದಲ ಬಾರಿಗೆ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ರವರನ್ನ ಭೇಟಿ ಮಾಡಲಿಕ್ಕೆ ಬಂದಿರೋದು ಪೊಲೀಸ್ ಠಾಣೆಗೆ. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ದರ್ಶನ್ ರವರ ಫ್ಯಾಮಿಲಿ ಕಡೆಯಿಂದ ಬರ್ತಾ ಇರೋ ಮೊದಲ ವ್ಯಕ್ತಿ. ಪತ್ನಿಗೆ ಈಗಾಗಲೇ ಅವಕಾಶ ಕೊಟ್ಟಿದ್ದಾರೆ. ಒಳಗೋದ್ರು, ತುಂಬ ಭಾವುಕರಾಗಿದ್ದರು. ದರ್ಶನ್ ಮುಂದೆ ಕೂತು ಒಂದಿಷ್ಟು ಕಣ್ಣೀರನ್ನು ಕೂಡ ಹಾಕಿದ್ರು. ಏನೆಲ್ಲ ಆಯಿತು ಅನ್ನೋ ವಿಷಯಗಳನ್ನು ಜೊತೆಗೆ ಚಿಕ್ಕಣ್ಣ ಈಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇರೋದು. ದರ್ಶನ್ ಜೊತೆಗೆ ಗುರುತಿಸ್ಕೊಂಡಿದ್ದಂಥ ಅನೇಕ ಕಲಾವಿದರು ಈಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದ್ದಾರೆ. ಅದು ಏನು ಅನ್ನೋ ವಿಷಯ ಜೊತೆಗೆ ದರ್ಶನ್ ಅಂಡ್ ಗ್ಯಾಂಗ್ ಅಂದರೆ ಇಲ್ಲಿಯವರೆಗೂ ಎಲ್ರಿಗೂ ಗೊತ್ತಿದ್ದು ದರ್ಶನ್, ಚಿಕ್ಕಣ್ಣ, ಅಭಿಷೇಕ್ ಅಂಬರೀಷ್, ವಿನೋದ್ ಪ್ರಭಾಕರ್, ಯಶಸ್ ಸೂರ್ಯ, ಧನ್ವೀರ್ ಅಂತ ಅಂದ್ಕೊಂಡವರೇ ಭಾಳಷ್ಟು ಜನ. ಆದರೆ ಈಗ ದರ್ಶನ್ ರವರ ಇನ್ನೊಂದು ಮುಖ ಬಯಲಾಗ್ತಾ ಇದೆ. ದರ್ಶನ್ ರವರ ಇನ್ನೊಂದು ರೌಡಿ ಗ್ಯಾಂಗ್ ಇದೆಯಾ ಅನ್ನೋ ಮಾತುಗಳು ಕೂಡ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಆದರೆ ಈಗ ಚಿಕ್ಕಣ್ಣ ಯಾಕೆ ಟ್ರೋಲ್ ಆಗ್ತಾ ಇದ್ದಾರೆ ಅನ್ನೋದ್ರ ಕುರಿತಾಗಿ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಚಿಕ್ಕಣ್ಣ ಮಾತ್ರ ಮುಖ ಸಪ್ಪೆ ಮಾಡಿಕೊಂಡು ಹೊರಟು ಹೋಗ್ಬಿಟ್ರು. ಅದೇ ಈಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಅವತ್ತು ವೇದಿಕೆ ಮೇಲೆ ಚಿಕ್ಕಣ್ಣ ಹೊಡೆದ ಡೈಲಾಗ್ಗೆ ಇವತ್ತು ಮಾಧ್ಯಮದವರು ಟಾಂಗ್ ಕೊಟ್ಟುಬಿಟ್ರು. ಹಾಗಾದರೆ ನಟ ಚಿಕ್ಕಣ್ಣನನ್ನು ಪೊಲೀಸ್ ಠಾಣೆಗೆ ವಿಚಾರಣೆಗೆ ಬನ್ನಿ ಎಂದು ಕೂಡಲೇ ಚಿಕ್ಕಣ್ಣ ಅವರ ಪರಿಸ್ಥಿತಿ ನೋಡಬೇಕಿತ್ತು ನೀವೆಲ್ಲರೂ ಕೂಡ. ಮಾಧ್ಯಮದವರು ಹೇಳೋ ಹಾಗೆ ಪಾಪ ಎಲ್ಲೋ ಗಾರೆ ಕೆಲಸ ಮಾಡ್ಕೊಂಡಿದ್ದ ಕಲಾವಿದ ಈ ಮಟ್ಟಿಗೆ ಬೆಳೆದು ನಿಂತುಬಿಟ್ರು. ಫ್ಯಾಮಿಲಿಯನ್ನು ಸೆಟ್ಲು ಮಾಡಿಕೊಟ್ರು, ಜೊತೆಗೆ ಹೀರೋ ಹಾಗೂ ಕೂಡ ಮಿಂಚಿಬಿಟ್ರು. ಆದರೆ ಈ ಅವಸ್ಥೆಗೆ ಬಂದುಬಿಡ್ತಾ, ಒಂದೇ ಒಂದು ಪಾರ್ಟಿಗೆ ಹೋಗಿದ್ದು ನಾನು ಕೂಡ ಜೈಲು ಪಾಲಾಗ್ಬಿಡ್ತೀನ, ಮುಂದಿನ ಕತೆ ಏನು ಅಂತ ಟೆನ್ಷನ್ನಲ್ಲೇ ಬಂದರು. ಬಾರ್ಗೆ ಹೋದರು, ಅಲ್ಲಿ ವಿಚಾರಣೆ ಎದುರಿಸಿದ್ರು. ತದನಂತರ ಪೊಲೀಸ್ ಠಾಣೆಗೂ ಕೂಡ ಕರೆತಂದರು. ವಿಚಾರಣೆ ಮುಗಿಸಿ ಮನೆಗೆ ಹೊರಟಬೇಕಾದ್ರೆ ಅವ್ರ ಮುಖದಲ್ಲಿದ್ದ ಆತಂಕ, ಭಯ, ನಿಜಕ್ಕೂ ದೇವರೇ ಬದುಕಿಬಿಟ್ನಲ್ಲಪ್ಪ ಅನ್ನೋ ನಿಟ್ಟುಸಿರು ಅವ್ರು ಬಿಡ್ತಾಯಿದ್ರು. ಎಲ್ಲವೂ ಅವ್ರ ಮುಖದಲ್ಲಿ ಕಾಣ್ತಾ ಇದ್ರು, ನಡುಗ್ತಾ ಇದ್ರು. ಸ್ವಲ್ಪ ಯಾಮಾರಿದ್ರು ನಾನು ಕೂಡ ಕಂಬಿ ಎಣಿಸ್ಬೇಕಾಗಿತ್ತಲ್ಲಪ್ಪ, ಯಾವ ಜನ್ಮದ ಪುಣ್ಯದ ಫಲವೋ ಅಂತ ಟೆನ್ಷನ್ನಲ್ಲಿ ಅವಸರವಾಗಿ ಅವರು ಏನು ಮಾತನಾಡಬೇಕು ಗೊತ್ತಾಗದೆ, ಏನು ಮಾತಾಡಬೇಕು ತಿಳಿದೆ ಸ್ವಲ್ಪ ಕೇಳಿದ ಮಾಧ್ಯಮಗಳ ಪ್ರಶ್ನೆಗೆ ಹೇಳಿ ಹೊರಟೋಗ್ತಾ ಇದ್ರು. ಆವಾಗ ಒಂದು ಮಾತು ಮಾಧ್ಯಮದವರು ಅವ್ರನ್ನ ತಿವಿದ್ರು. ಆವಾಗ ಮುಖ ಕಿವುಚ್ಕೊಂಡಿದ್ದು ಚಿಕ್ಕಣ್ಣ ಅವರು. ಅದೇಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇರೋದು. ಏನಾಯ್ತು ಹಾಗಾದರೆ, ಏನು ಪ್ರಶ್ನೆ ಕೇಳಿದ್ದು ಮಾಧ್ಯಮದವರು ಅನ್ನೋದನ್ನ ಹೇಳೋದಕ್ಕಿಂತ ಮುಂಚೆ ಚಿಕ್ಕಣ್ಣ ಹಳೆ ಡೈಲಾಗ್ ಈಗ ಅದನ್ನು ಲಿಂಕ್ ಮಾಡ್ತಾ ಇದ್ದಾರೆ. ಇದೇ ಮಾಧ್ಯಮಗಳು ಈಗ ಅದನ್ನೇ ಇಟ್ಕೊಂಡು ತಿರುಗೇಟು ಕೊಡ್ತಾ ಇರೋದು. ಹಾಗಾದರೆ ಏನು ವಿಷಯ ಅದು ಅನ್ನೋದನ್ನ ಹೇಳ್ಬಿಡ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಕಾಟೇರ ಈವೆಂಟು. ಚಿಕ್ಕಣ್ಣ ಮಾತನಾಡಬೇಕಾದ್ರೆ ದರ್ಶನ್ ರವ್ರನ್ನ ಅಟ್ಟಕ್ಕೇರಿಸ್ತಾರೆ. ಬಾಸ್, ಯಾರೂ ಮಾಡಿಲ್ಲ ಬಾಸ್, ಎಂತೆಂಥ ಜಾಗದಲ್ಲಿ ನನಗೆ ಪ್ರಮೋಷನ್ ಮಾಡಿಕೊಟ್ಬಿಟ್ರಿ ಬಾಸ್, ಎಂತೆಂಥ ಜಾಗದಲ್ಲಿ ನನ್ನ ಪ್ರಮೋಟ್ ಮಾಡಿದ್ರಿ, 50 ಲಕ್ಷ ಕೊಟ್ಟಿದ್ರು ನನಗಿಷ್ಟು ಪ್ರಮೋಷನ್ ಸಿಗ್ತಾ ಇರಲಿಲ್ಲ, 26ನೇ ತಾರೀಕು ರಿಲೀಸ್ ಅಂತ ಇದೇ ಟೀ ಶರ್ಟ್ ಮೇಲೆ ನಾನು ಹಾಕ್ಕೊಂಡು ತಿರುಗಾಡ್ತಾ ಇದ್ದೆ ನನ್ನ ಸಿನಿಮಾ, ಪಕ್ಕದ ಮನೆಯವ್ರಿಗೂ ಗೊತ್ತಾಗ್ತಾ ಇರಲಿಲ್ಲ. ಬಾಸ್, ನೀವು ಒಂದೇ ಒಂದು ಡೈಲಾಗ್ ಹೊಡೆದ್ಬಿಟ್ರಿ, ಒಂದೇ ಒಂದು ಡೈಲಾಗ್ 26 ಅಂದ್ರಿ, ಇಡೀ ಕರ್ನಾಟಕಕ್ಕೆ ಗೊತ್ತಾಯಿತು ಅಂತ ಆ ಡೈಲಾಗ್ನ ಪಟಪಟ ಅಂತ ಚಿಕ್ಕಣ್ಣ ಇದೇ ಇಂಪ್ರೆಸ್ ಮಾಡಲಿಕ್ಕೆ ದರ್ಶನ್ ರವ್ರಿಗೆ ಹೇಳಿದ್ದು. ಯಾಕೆಂದರೆ ಈ ಮುಂಚೆ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಗೆ ವಿಚಾರಣೆ ಎದುರಿಸ್ಲಿಕ್ಕೆ ಬಂದಾಗ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ದರ್ಶನ್ ಏನೂ ಉತ್ತರ ಕೊಡದೆ, ನಾನೇನು ಹೇಳಲ್ಲ, ಫಸ್ಟ್ 26ಕ್ಕೆ ಒಂದು ಸಿನಿಮಾ ಬರ್ತಾ ಇದೆ ಕನ್ನಡ, ಬಂದು ನೋಡಿ ಅಂತ ಹೇಳಿ ಒಂದು ಟಾಂಗ್ ಕೊಡೋ ರೀತಿಯಾಗಿ ಹೇಳಿ ಹೋಗ್ಬಿಟ್ಟಿದ್ರು. ಅದೇ ಒಂದು ತುಂಬ ವೈರಲ್ ಆಗಿ 26ನೇ ತಾರೀಕು ಚಿಕ್ಕಣ್ಣನ ಸಿನಿಮಾ ಬರ್ತಿದೆ ಅನ್ನೋ ರೀತಿಯಾಗಿ ಪ್ರಮೋಷನ್ ಕೂಡ ಸಿಕ್ಕಿತ್ತು. ಅದನ್ನು ಹೊಗಳೋ ರೀತಿಯಾಗಿ ಚಿಕ್ಕಣ್ಣ ಅದನ್ನು ವೇದಿಕೆಯ ಮೇಲೆ, ಕಾಟೇರ ಈವೆಂಟ್ ವೇದಿಕೆಯ ಮೇಲೆ ಹೇಳಿದ್ರು. ಈಗ ಅದು ಯಾಕೆ ಟ್ರೋಲ್ ಮಾಡ್ತಾ ಇದ್ದಾರೆ ಅಂದರೆ, ಯಾವಾಗ ಈಗ ದರ್ಶನ್ ವಿಷಯವಾಗಿ ಪೊಲೀಸ್ ಠಾಣೆ ಮೆಟ್ಲು ಏರ್ಬಿಟ್ರಲ್ಲ, ದರ್ಶನ್ ವಿಷಯವಾಗಿ ಈ ಪರಿಸ್ಥಿತಿ ಎದುರಿಸಬೇಕಾದ ಪರಿಸ್ಥಿತಿ ಬಂತಲ್ಲ, ಅದಕ್ಕೋಸ್ಕರವೇ ಮಾಧ್ಯಮದವರು ಚಿಕ್ಕಣ್ಣನಿಗೆ ಏನು ಪ್ರಮೋಷನ್ಗೆ ಬಂದಿದ್ರ ಇಲ್ಲಿಗೆ, ಏನು ಚಿಕ್ಕಣ್ಣ ಏನು ಪ್ರಮೋಷನ್ಗೆ ಬಂದಿರಬೇಕು ಅಂತ ಕಿಂಡಲ್ ಮಾಡಿಬಿಟ್ರು. ಆಗ ಅಂದ ತಕ್ಷಣವೇ ಚಿಕ್ಕಣ್ಣ ಮುಖವನ್ನು ಸಪ್ಪೆ ಮಾಡಿಕೊಂಡು ಏನು ಉತ್ತರ ಕೊಡಬೇಕು ಕೊಡೋಕ್ಕಾಗದೆ ಸೈಲೆಂಟಾಗಿ ಹಾಗೆ ಕಾರ್ ಹತ್ಕೊಂಡು ಮನೆಗೆ ಹೊರಟ್ಬಿಟ್ರು. ಇನ್ನು ಇದೊಂದೇ ವಿಷಯವಾಗಲ್ಲ, ಈಗ ಭಾಳಷ್ಟು ನಟರು ಟ್ರೋಲ್ ಆಗ್ತಾ ಇರೋದು. ನಿಮಗೆ ಇನ್ನೊಬ್ಬರು ಗೊತ್ತಿದ್ದಾರೆ, ವಿನೋದ್ ಪ್ರಭಾಕರ್ ಕೂಡ ದರ್ಶನ್ ವಿಷಯವಾಗಿ ಮತ್ತೆ ಟ್ರೋಲ್ ಆಗ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರಲಿ, ಮಾಧ್ಯಮಗಳ ಮುಂದೆ ಇಡೀ ಪ್ರಪಂಚನ ಎದುರಾಕೋತೀನಿ, ಅದು one and only D boss ಅವರಿಗೋಸ್ಕರ ಅಂತ ಇದೇ ವಿನೋದ್ ಪ್ರಭಾಕರ್ ಮಾಧ್ಯಮಗಳ ಮುಂದೆ ಒಂದು ಸಂದರ್ಶನದ ವೇಳೆ ಹೇಳಿಬಿಟ್ಟಿದ್ರು. ಅದು ಕೂಡ ಈಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಕಮೆಂಟ್ ಸೆಕ್ಷನ್ನಲ್ಲಿ ತರಹೇವಾರಿ ಕಲರ್ಫುಲ್ ಕಮೆಂಟ್ಸ್ಗಳು ಕೂಡ ಹರಿದು ಬರ್ತಾ ಇರೋದು. ನೀನು ಇಡೀ ಪ್ರಪಂಚವನ್ನು ಎದುರಾಕೊಳ್ಳೋದು ಬೇಡ, ಅಟ್ಲೀಸ್ಟ್ ಪೊಲೀಸ್ನವ್ರನ್ನ ಎದುರಾಕೋ, ಈಗ ಬಾಸ್ನ ಕರ್ಕೊಂಡು ಹೋಗಿದಾರಲ್ಲ, ಎಲ್ಲಿದ್ದೀರಪ್ಪ, ಯಾರು ಮಾತನಾಡ್ತಾ ಇಲ್ಲ ಅಂತ ಹೇಳಿ ಈಗ ಎಲ್ಲರೂ ಕೂಡ ಮಾತನಾಡ್ತಾ ಇರೋದು. ಅದಕ್ಕೊಂದು ಕಾರಣ ಕೂಡ ಇದೆ. ಇಷ್ಟೆಲ್ಲ ದರ್ಶನ್ಗೆ ಸಪೋರ್ಟ್ ನಿಂತಹ ನಟರು, ಕಲಾವಿದರು ಅವ್ರ ಬಗ್ಗೆ ಈಗ ಜೈ ಜೈ ಡಿ ಬಾಸ್ ಅಂತಿದ್ದವರು ಒಬ್ಬರು ಕೂಡ ರಿಯಾಕ್ಟ್ ಮಾಡ್ತಾ ಇಲ್ವಲ್ಲ, ಇಡೀ ಪ್ರಪಂಚನ ಎದುರಾಕೊಳ್ತೀನಿ ಅಂತ ಹೇಳಿದವರು ಕೂಡ ಸೈಲೆಂಟ್ ಆಗಿಬಿಟ್ರಲ್ಲ ಅನ್ನೋದೇ ಈಗ ಒಂದಿಷ್ಟು ದರ್ಶನ್ ಫ್ಯಾನ್ಸ್ಗಳಿಗೂ ಜೊತೆಗೆ ಅವ್ರ ವಿರೋಧಿ ಫ್ಯಾನ್ಸ್ಗಳಿಗೂ ಒಂದು ಪ್ರಶ್ನೆಯಾಗಿ ಕಾಡ್ತಾ ಇದೆ. ಜೊತೆಗೆ ಇನ್ನೊಂದು ಗಮನಿಸಬಹುದಾದ ಸಂಗತಿ ಕೂಡ ಇದೆ. ನಿಮಗೆಲ್ಲ ಗೊತ್ತೇ ಇದೆ, ಧನ್ವೀರ್, ಮೇಘಾ ಶೆಟ್ಟಿ, ನಟಿ ಸೋನಲ್ ಮೊಂತೇರೋ, ಅಭಿಷೇಕ್ ಅಂಬರೀಷ್, ರಾಕ್ಲೈನ್ ವೆಂಕಟೇಶ್, ಸುಮಲತಾ ಯಾರೊಬ್ಬರು ಕೂಡ ತುಟಿಕ್ ಪಿಟಿಕ್ ಅಂತ ಇರಲಿಲ್ಲ. ಯಾಕೆಂದರೆ ದರ್ಶನ್ ರವರು ಬಳಗದಲ್ಲಿ ಹೆಚ್ಚಾಗಿ ಗುರುತಿಸ್ಕೊಂಡವರು, ಇವರು ಯಾರು ಕೂಡ ಮಾತನಾಡ್ತಾ ಇಲ್ಲ. ಇತ್ತೀಚೆಗೆ ರಚಿತಾ ರಾಮ್ ಅವರು ಒಂದು ಮಾತನಾಡಿದ್ರು ಬಿಟ್ಟರೆ, ನನಗೆ ಅವ್ರ ಗುರು, ಆದರೆ ಅವ್ರು ರೇಣುಕಾಸ್ವಾಮಿ ಅವರಿಗೆ ನ್ಯಾಯ ಸಿಗಲಿ ಅನ್ನೋದನ್ನು ಕೂಡ ಮಾತನಾಡಿದ್ರು. ಬಟ್ ಆದರೆ ದರ್ಶನ್ ಅವ್ರನ್ನ ಒಂದು ಸ್ವಲ್ಪವಾದರೂ ಅವರು ಫೇವರ್ ಆಗಿ ಮಾತನಾಡೋ ಪ್ರಯತ್ನವನ್ನು ಮಾಡಿದ್ರು. ಆದರೆ ತಮ್ಮ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡ ಇವರೆಲ್ಲರೂ ಕೂಡ ಒಂದು ಟ್ವೀಟ್, ಒಂದು ಮೆಸೇಜ್ ಆಗಿರ್ಬೋದು ಅಥವಾ ಒಂದು ಸಿಂಗಲ್ ಪೋಸ್ಟ್ ಆದರೂ ಯಾರು ಕೂಡ ಹಾಕ್ಕೊಳ್ತಾ ಇಲ್ಲ. ಎಲ್ಲೇ ನೆಗೆಟಿವ್ ಟ್ರೋಲ್ ಹಾಕ್ಬಿಡ್ತೀವೋ ಅಂತ ಹಿಂದೆ ಸರಿದು ಬಿಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಇನ್ನೊಬ್ಬ ಬಣ್ಣದ ಲೋಕದಲ್ಲಿ ಎಲ್ಲ ಕಲಾವಿದರು ಎಷ್ಟು ಹಿಂದೇಟಾಗ್ತಾ ಇದ್ದಾರೆ ಅಂದರೆ ನಿಮಗೆಲ್ಲ ಗೊತ್ತಿರಲಿ, ಅವ್ರ ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ. ಒಬ್ಬ ರಂಗಭೂಮಿ ಕಲಾವಿದರು, ಸೀನಿಯರ್ ರಂಗಭೂಮಿ ಆರ್ಟಿಸ್ಟ್ ಅವರು ಇದೇ ದರ್ಶನ್ ವಿಚಾರವಾಗಿ ಏನಾದರೂ ಮಾತನಾಡ್ತೀರಾ ಅಂತ ಫೋನ್ ಮಾಡಿದ್ದಕ್ಕೆ, ಯಾಕೆ ನನ್ನ ಹೆಂಡತಿ ಮಕ್ಕಳ ಜೊತೆ ನಾನು ಆರಾಮಿರೋದು, ಸುಖವಾಗಿರೋದು ನಿಮಗೆ ಇಷ್ಟವಿಲ್ವಾ ಅಂತ ಮಾತನಾಡ್ತಾರೆ ಅಂದರೆ ಅವ್ರು ಎಷ್ಟು ಭಯಗೊಂಡಿರ್ಬೋದು, ಯಾಕೆ ಬೇಕಿಲ್ಲದ ಉಸಾಬರಿ ಅಂತ. ಇದು ಚಿತ್ರರಂಗದ ವಲಯದಲ್ಲೇ ಕೇಳಿ ಬರ್ತಾ ಇರೋ ಮಾತುಗಳು. ಪ್ರತಿಯೊಬ್ಬರ ಅಭಿಪ್ರಾಯಗಳು ಇದೇ ರೀತಿಯಾಗಿದೆ. ಯಾಕೆ ನಾವು ಸುಮ್ಮನೆ ಕೊಚ್ಚೆ ಮೇಲೆ ಕಲ್ಲೆಸೆಯೋ ಪ್ರಯತ್ನವನ್ನು ಮಾಡೋಣ, ಯಾಕೆ ದೂರವೇ ಇರೋಣ ಅಂತ ಯಾರೊಬ್ಬರು ಮಾತನಾಡ್ತಾ ಇಲ್ಲ. ಅಟ್ಲೀಸ್ಟ್ ಅವ್ರ ಆಪ್ತ ವಲಯದಲ್ಲೂ ಕೂಡ ಈ ರೀತಿಯಾದಂಥ ಸಪೋರ್ಟ್, ಬೆಂಬಲ ಸಿಗ್ತಾ ಇಲ್ವಲ್ಲ. ಈ ಕೇಸ್ನ ತೀವ್ರತೆ, ಈ ಕೇಸ್ನ ಗಂಭೀರತೆ ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನಿಸ್ತಾ ಇದೆ. ಇದರ ಬೆನ್ನಲ್ಲೇ ಈಗ ಮೊದಲ ಬಾರಿಗೆ ವಿಜಯಲಕ್ಷ್ಮಿ ಅವರು ಭೇಟಿ ಕೊಟ್ಟಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅವರೆಲ್ಲ ಈಗಾಗಲೇ ಅನೇಕ ಲಾಯರ್ಗಳನ್ನು ಭೇಟಿ ಕೊಡ್ತಾ ಇದ್ದಾರೆ. ಅಟ್ಲೀಸ್ಟ್ ನನ್ನ ಗಂಡನನ್ನು, ನನ್ನ ಪತಿಯನ್ನು ಉಳಿಸ್ಕೊಳ್ಳುವ ಪ್ರಯತ್ನವನ್ನು ಅವ್ರದ್ದೇ ಆದ ಮಾರ್ಗದಲ್ಲೂ ಕೂಡ ಮಾಡ್ತಾ ಇದ್ದಾರೆ ಅಂತ ಕೇಳಲಾಗ್ತಾ ಇದೆ. ಆದರೆ ಇಲ್ಲಿವರೆಗೂ ಕೂಡ ಅವ್ರ ಫ್ಯಾಮಿಲಿಯಲ್ಲಿ ದಿನಕರ್ ಕೂಡ ಭೇಟಿ ಕೊಟ್ಟಿಲ್ಲ. ಜೊತೆಗೆ ಹೆತ್ತ ತಾಯಿ ಮಗನನ್ನು ಈ ರೀತಿಯಾಗಿ ದೂರ ತಳ್ಳಿಬಿಟ್ರ ಅಂತ ಎಷ್ಟೆಲ್ಲ ತಾಯಿಗೂ ಕೂಡ ಅವರು ಹಿಂಸೆಯನ್ನು ಕೊಟ್ಟಿರ್ಬೋದು ಅಥವಾ ತಾಯಿಯ ಜೊತೆಗೂ ಹೇಗೆ ಸಂಬಂಧವನ್ನು ಕಟ್ ಮಾಡ್ಕೊಂಡಿರ್ಬೋದು ಅಂತ. ಒಬ್ಬ ಮಗನನ್ನು ನೋಡಲಿಕ್ಕೂ ತಾಯಿ ಬರ್ತಾ ಇಲ್ಲ ಅಂದರೆ ಯಾವ ರೀತಿಯಾದಂಥ ಇಲ್ಲಿ ಪ್ರತಿರೋಧ ಅಥವಾ ಮನಸ್ತಾಪಗಳು, ವೈಷಮ್ಯಗಳು ಇರ್ಬೋದು ಅನ್ನೋದು ಕಾಡುತ್ತೆ. ಒಟ್ಟಾರೆಯಾಗಿ ಅವ್ರ ಕುಟುಂಬದ ಯಾರೊಬ್ಬರು ಭೇಟಿ ಕೊಡದೇ ಇದ್ದರೂ ಮೊದಲ ಬಾರಿಗೆ ವಿಜಯಲಕ್ಷ್ಮಿ ಅವರು ಠಾಣೆಗೆ ಭೇಟಿ ಕೊಟ್ಟಿದ್ದಾರೆ. ಏನೆಲ್ಲ ಮಾತುಗಳು ಈಗಾಗಲೇ ಕೇಳಿ ಬರ್ತಾ ಇರೋ ಹಾಗೆ ತುಂಬ ಭಾವುಕರಾಗಿದ್ದರು ಅಂತ. ಜೊತೆಗೆ ಲಾಯರ್ನ ಮೀಟ್ ಮಾಡೋ ರೀತಿಯಾಗಿ ಅಥವಾ ಏನಾದರೂ ಹೊಸ ಲಾಯರ್ನ ಇಡೋ ವಿಷಯವಾಗಿಯೂ ಕೂಡ ಚರ್ಚೆ ಆಗಿರ್ಬೋದು. ಒಟ್ಟಾರೆಯಾಗಿ ಒಬ್ಬ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಂಥ ಗಂಡನನ್ನು ಮೊದಲ ಬಾರಿಗೆ ಭೇಟಿ ಮಾಡಲಿಕ್ಕೆ ಅವಕಾಶ ಸಿಕ್ತಲ್ಲ, ಅದೊಂದು ದೊಡ್ಡ ಭಾಗ್ಯ, ಸೌಭಾಗ್ಯ ಅಂತಲೇ ವಿಜಯಲಕ್ಷ್ಮಿ ಅವರು ಠಾಣೆಗೆ ಆಗಮಿಸಿದ್ದು. ಇದೆಲ್ಲವೂ ಕೂಡ ಈಗ ಸದ್ಯದ ಅಪ್ಡೇಟ್ಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗೆಲ್ಲ ಬಹಳ ಗಂಭೀರವಾಗಿ ಕೇಸ್ ಆಗ್ತಾ ಇದೆ. ಜೊತೆಗೆ ಇದೇ ರೇಣುಕಾಸ್ವಾಮಿ ಅವ್ರನ್ನ ಸೆಕ್ಯೂರಿಟಿ ರೂಮ್ನಲ್ಲಿ ಕೂಡ ಹಾಕಿದ್ರು ಅನ್ನೋ ವಿಷಯವೂ ಕೂಡ ಹೊರಗೆ ಬರ್ತಾ ಇರೋದು. ಕರೆಂಟ್ ಶಾಕ್ ಕೊಟ್ಟರು, ಅದಾದಮೇಲೆ ಪ್ರಜ್ಞೆ ತಪ್ಪಿದ್ದ, ಅದಾದ ನಂತರ ರೇಣುಕಾಸ್ವಾಮಿಯನ್ನು ಅದೇ ಶೆಡ್ನ ಸೆಕ್ಯೂರಿಟಿ ರೂಮ್ನಲ್ಲಿ ಕೂಡ ಹಾಕ್ಬಿಟ್ಟಿದ್ರಂತೆ. ಅಲ್ಲೂ ಕೂಡ CCTV ಇದೆ, ಆ DVRನು ಕೂಡ ಜಪ್ತಿ ಮಾಡಲಾಗಿದೆ. ಹಾಗಾಗಿ ಪ್ರತಿ ಒಂದು ಈ ಕೇಸ್ನ ಹಾದಿ ಹೇಗೆ ಸಾಗಿದೆ ಅಲ್ಲೆಲ್ಲವೂ ಕೂಡ ಡಾಟಾ ರಿಟ್ರೀವ್ ಆಗ್ತಾ ಇರೋದು, ಎಲ್ಲವೂ ಕೂಡ ವಾಪಸ್ ತೆಗೆದುಕೊಳ್ತಾ ಇರೋದು, ಎಲ್ಲ ಇಂಪಾರ್ಟೆಂಟ್ ಸಾಕ್ಷ್ಯಗಳು ಸಿಗ್ತಾ ಇರೋದು. ಒಂದು ಕಡೆ ಇದೇ ಪೊಲೀಸರ ಮುಂದೆ ದರ್ಶನ್ ರವರು ತಪ್ಪು ಒಪ್ಕೊಂಡಿದ್ದಾರಂತೆ. ಇಲ್ಲೆಲ್ಲೂ ಕೂಡ ನನ್ನ ಹೆಸರು ಬರಬಾರ್ದು, ಇದೆಲ್ಲ ಖಾಕಿ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ 30 ಲಕ್ಷ ರೂಪಾಯಿ ತೆಗೆದುಕೊಳ್ಳಿ, ಎಲ್ಲ ನಾನು ಸೇಫ್ ಆಗಬೇಕು, ಈ ವಿಷಯದಲ್ಲಿ ನನ್ನ ಹೆಸರು ಮಾತ್ರ ಬರಬಾರ್ದು ಅಂತ. ಇದು ಸದ್ಯದ ಅಪ್ಡೇಟ್ಸ್ ದರ್ಶನ್ ವಿಷಯವಾಗಿ. ಏನೆಲ್ಲ ಆಗುತ್ತೆ, ಈ ಕೇಸ್ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನೋಡೋಣ, ಕಾದು ನೋಡೋಣ ಈ ಕೇಸ್ನ.
ಟರ್ನ್ಸ್ ಆ್ಯಂಡ್ ಟ್ವಿಸ್ಟ್ಸ್ಗಳು ಎಲ್ಲಿವರೆಗೂ ಹೋಗುತ್ತೆ ಅಂತ. ನಿಮ್ಮ ಕಮೆಂಟ್ಸ್ ಕೂಡ ಇಂಪಾರ್ಟೆಂಟ್, ನಿಮ್ಮ ಕಮೆಂಟ್ಸ್ ಕೂಡ ತಿಳಿಸಿ ಅಂತ ಹೇಳ್ತಾ ಮತ್ತೊಮ್ಮೆ ನಾನು ರಾಕೇಶ್ ಆರುಂಡಿ, ಧನ್ಯವಾದ.